ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರತಕ್ಕಂಥದ್ದು ನೋಡ್ಕೊಂಬರೋಣ. ಜೊತೆಗೆ ಕೊನೆಯಲ್ಲಿ ಸರ್ವಸಿದ್ಧಿ ಯಂತ್ರ ಅಂತ ನೋಡಿದ್ವಿ. ಈ ಸರ್ವಸಿದ್ಧಿ ಯಂತ್ರ ಯಾವುದೇ ತರಹದ ಶುದ್ಧ ಆಲೋಚನೆಗಳು ಇರ್ತಕ್ಕಂಥ ಯಂತ್ರ. ಜೊತೆಗೆ ನೋಡಿ, ನಿಮ್ಮ ಕಾರ್ಯಗಳು ಅನೇಕ ರೀತಿಯಲ್ಲಿ ಪ್ರಯತ್ನ ಪಟ್ಟರು ನಿಮ್ಮ ಕಾರ್ಯಗಳಾಗ್ತಾ ಇಲ್ಲ, ಬಹಳಷ್ಟು ಪ್ರಯತ್ನ ಪಟ್ಟಿದ್ದೀನಿ ಆಗ್ತಾ ಇಲ್ಲ ಅಂತಕ್ಕಂಥದ್ದಾಗಿರ್ಬೋದು. ಅನೇಕ ದಿನಗಳಿಂದ ಇರ್ತಕ್ಕಂಥ ಯಾವುದೇ ಆಸೆ ಆಕಾಂಕ್ಷೆಗಳಾಗಿರ್ಬೋದು, ಒಳ್ಳೆಯ ರೀತಿದ್ದು. ನೋಡಿ, ಸರ್ವಸಿದ್ಧಿ ಯಂತ್ರ ಅಂದರೆ ಎಲ್ಲದಕ್ಕೂ ಶುಭವನ್ನು ತಂದುಕೊಡ್ತಕ್ಕಂಥ ಯಂತ್ರ ಅಂತ ಕರಿತೀವಿ. ಈ ಯಂತ್ರವನ್ನ ನಿಮ್ಮ ಆಸೆ ಆಕಾಂಕ್ಷೆಗಳು ಪೂರೈಸಬೇಕು ಅಂದರೆ ಬಹಳ ಸರಳವಾಗಿ ಯಂತ್ರವನ್ನು ಬರೆದು ಅದನ್ನು ಯಾವ ಒಂದು ಸ್ಥಳದಲ್ಲಿ ಇಡಬೇಕು, ಯಾವ ಸ್ಥಳದಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಕೊನೆಯಲ್ಲಿ ನಾನು ತಿಳಿಸ್ತಕ್ಕಂಥ ಕೆಲಸ ಮಾಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಇವತ್ತಿನ ದಿನದ ಭವಿಷ್ಯ ಜೊತೆಗೆ ಇವತ್ತಿನ ಪಂಚಾಂಗದಲ್ಲಿ ಏನಿದೆ ತಿಳ್ಕೊಂಬರೋಣ, ನೋಡೋಣ. ಇವತ್ತು ಸೋಮವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ಪರಿಗ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಕರ್ಣ ಇರ್ತಕ್ಕಂಥದ್ದು, ಚಂದ್ರ ಚಿತ್ತಾ ನಕ್ಷತ್ರ ತುಲಾರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಇವತ್ತಿನ ದಿನಮಾನವನ್ನು ನೋಡ್ಕೊಂಬರೋಣ. ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಎಂಟು ನಿಮಿಷದವರೆಗೂ. ಗುಳಿಗ ಕಾಲ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಮೂರು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ನೋಡೋದಾದರೆ ಮಧ್ಯಾಹ್ನ ಹನ್ನೆರಡು ಐವತ್ತರಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ನೋಡೋಣ. ಕಂಟಕ ಮೃತ್ಯು ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದಿಂದ ಒಂಬತ್ತು ಗಂಟೆ ಆರು ನಿಮಿಷದವರೆಗೂ. ಇದು ಇವತ್ತಿನ ಕಾಲಮಾನ ನೋಡೋಣ. ಚಿತ್ತ ನಕ್ಷತ್ರ ಸ್ವಾತ್ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಇವತ್ತು ಚಂದ್ರ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಖಂಡಿತ ಇವತ್ತು ಸಹಿತವಾಗಿ ನಿಮ್ಮ ಪ್ರಯತ್ನದಿಂದ ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ಇದೆ. ಅದೇ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆ. ಮ್ಯಾಕ್ಸಿಮಮ್ ಒಳ್ಳೆದಿದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಂತೂ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಒಟ್ಟಾರೆಯಾಗಿ ವೃಷಭ ಮೇಷರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಖಂಡಿತ ಶುಭದ ದಿನ. ನಿಮ್ಮ ವೈವಾಹಿಕ ಜೀವನದ ಒಂದನ್ನ ಬಿಟ್ಟು ಇನ್ನೆಲ್ಲ ವಿಚಾರವಾಗಿ ವಿಶೇಷವಾಗಿರ್ತಕ್ಕಂಥ ಲಾಭ. ಹಾಗೆ ವೃಷಭ ರಾಶಿಯ ಫಲಾಫಲ ಇರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಈ ದಿನ ಸ್ವಲ್ಪ ಕೆಲಸದಲ್ಲಿ ತೊಂದರೆ ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸುತ್ತೆ ಜೊತೆಗೆ ಆರೋಗ್ಯದ ದೃಷ್ಟಿಯನ್ನು ಎಚ್ಚರಿಕೆಯಿಂದ ವಹಿಸ್ಕೊಳ್ಳಿ. ವೃಷಭ ರಾಶಿಯವ್ರಿಗೆ ಸಾಧ್ಯವಾದಷ್ಟು ತೊಗರಿ ಬೆಳೆಯನ್ನು ಅನಾಥಾಶ್ರಮಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲ ಹೇಗಿರ್ತಕ್ಕಂಥದ್ದು? ಮ್ಯಾಕ್ಸಿಮಮ್ ಇವತ್ತು ಲಾಭದ ದಿನ ಕೂಡ ನಿಮಗೂ ಕೂಡ. ಮಿಥುನ ರಾಶಿಯವರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರು ಅತ್ಯಂತ ಶುಭವನ್ನು ನೋಡ್ತೀರಾ. ಸ್ವಲ್ಪ ಸೋಂಬೇರಿತನವನ್ನು ಬಿಟ್ಟು ನಿಮ್ಮ ಕೆಲಸದಲ್ಲಿ ತಲ್ಲೀನರಾಗಿ ಮ್ಯಾಕ್ಸಿಮಮ್ ಒಳ್ಳೆಯ ದಿನ ಮಿಥುನ ರಾಶಿಯವರಿಗೂ ಕೂಡ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಕಟಕ ರಾಶಿಯವರಿಗೂ ಸಹಿತ ಉತ್ತಮ ಕಲಿಕಾ ದಿನ ಅಂತ ಕೂಡ ನೋಡಿದ್ವಿ. ಸಿಂಹಾಸನ ಯೋಗ ಇರ್ತಕ್ಕಂಥ ದಿನ ಕೂಡ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಇವತ್ತಿನ ದಿನ ನಿಮ್ಮ ಆಸೆ ಆಕಾಂಕ್ಷೆಗಳು ಪೂರೈಸ್ತಕ್ಕಂಥ ದಿನ ಕೂಡ ಆಗ್ತದೆ. ಅದರ ನಿಟ್ಟಿನಾಗಿ ಮ್ಯಾಕ್ಸಿಮಮ್ ಒಳ್ಳೆದಿದೆ. ಇವತ್ತಿನ ದಿನ ಸಹಿತವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಸಿಂಹರಾಶಿಯವರಿಗೆ ಬದಲಾವಣೆಯ ಕಾಲ, ಮ್ಯಾಕ್ಸಿಮಮ್ ಬದಲಾವಣೆ ಇರತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಕಡ್ತಿ ಅತ್ಯಂತ ಶುಭದ ದಿನ. ಸೇಲ್ಸ್ ಮಾಡ್ಸಕ್ಕಂಥವ್ರಿಗೆ ಕಮಿಷನ್ ಅಂದರೆ ಕಮಿಷನ್ನ ಸೇಲ್ ಇಡ್ತಕ್ಕಂಥವ್ರಿಗೆ, ಏನಾದರೂ ಸೇಲ್ ಮಾಡ್ತೀನಿ, ಬೈಕ್ ಮಾರ್ತಾ ಇದ್ದೀನಿ ಅಂತಕ್ಕಂಥವ್ರು, ಅಥವಾ ಮಾ ಮನೆ ಮಾರಾಟ ಮಾಡ್ತೀನಿ ಅಂತಕ್ಕಂಥವ್ರಿಗೆ, ಅಥವಾ ಏನು ಸೈಟ್ ಮಾರಾಟ ಮಾಡ್ತೀನಿ ಅಂತಕ್ಕಂಥ ಸಿಂಹರಾಶಿಯವ್ರಿಗೆ ಉತ್ಕೃಷ್ಟವಾದಂಥ ಫಲ ಸಿಕ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಕನ್ಯಾ ರಾಶಿಯವರಿಗೆ ಹಣದ ವಿಚಾರವಾಗಿ ಜಾಗರೂಕತೆ, ಇದು ಜೊತೆಗೆ ಕುಟುಂಬದ ವಿಚಾರವಾಗಿ ಜಾಗರೂಕತೆ, ಮನಸ್ತಾಪಗಳು, ಅಣ್ಣ ತಮ್ಮರಲ್ಲಿ ಮನಸ್ತಾಪಗಳು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ವಿರೋಧಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಎಚ್ಚರಿಕೆ. ನೀವು ಸಾಧ್ಯವಾದಷ್ಟು ಹನುಮಾನ್ ಚಾಲೀಸ ಜೊತೆಗೆ ಹನುಮಾನ್ ಟೆಂಪಲ್ಗೆ ಹೋಗಿ ಖಂಡಿತ ಅಲ್ಲಿ ದಿನದ ಮೊದಲು ಕೆಂಪು ಕಲ್ಸಕ್ಕರೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಬರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ತುಲಾರಾಶಿಯ ಈ ದಿನದ ಫಲ ಖಂಡಿತ ತುಲಾರಾಶಿಯವರಿಗೆ ಒಳ್ಳೆಯದೇ ಇದೆ. ಆದರೆ ಸ್ವಲ್ಪ ಮುಂಗೋಪವನ್ನು ಬಿಟ್ಟು ಯಥಾಸ್ಥಿತಿಯಾಗಿ ಇವತ್ತು ಕೂಡ ಸ್ವಲ್ಪ ಮುಂಗೋಪವನ್ನು ದೂರ ಮಾಡಿ ನಿಮ್ಮ ಕೆಲಸದಲ್ಲಿ ಪ್ರವೃತ್ತಿ ಆದರೆ ಮ್ಯಾಕ್ಸಿಮಮ್ ಉಳಿದಿರುತ್ತೆ. ಆದರೆ ಹೆಂಡತಿಯ ವಿಚಾರದಲ್ಲಿ, ಗಂಡನ ವಿಚಾರದಲ್ಲಿ ಎಚ್ಚರ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ. ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಆರೋಗ್ಯ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆ ವಿಚಾರವಾಗಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಧನುರಾಶಿಯ ಫಲಾಫಲ, ನೀವು ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಶುಭ ಫಲ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಹಾಗೆ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಹೆಚ್ಚಿನದಾಗಿ ಲಾಭ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ಮ್ಯಾಕ್ಸಿಮಮ್ ಮಕರ ರಾಶಿಯವರಿಗೆ ಉನ್ನತ ಸ್ಥಾನದ ಅಧಿಕಾರ ಪ್ರಾಪ್ತಿ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆಯೇ ತುಂಬ ಜಾಸ್ತಿ ಇದೆ. ಹಾಗೆ kumbha ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಸ್ಥಳ ಬದಲಾವಣೆ, ಸಣ್ಣ ಪ್ರಯಾಣಗಳು ಹೋಗ್ತಕ್ಕಂಥದ್ದಿರುತ್ತೆ. Change of change of place ಅಂತ ಕೂಡ ಕರಿತೀವಿ. ಕಿರು ಒಂದು ಪ್ರವಾಸ ಅಂತ ಕೂಡ ನೋಡಿದ್ವಿ. ಮ್ಯಾಕ್ಸಿಮಮ್ ಈ ಪ್ರವಾಸದಿಂದ ಸಂತೋಷವನ್ನು ಅನುಭವಿಸ್ತೀರಿ. ಹಾಗೆ ಕೊನೆಯದಾಗಿ ಮೀನರಾಶಿಯ ಫಲಾಫಲ ಇರತಕ್ಕಂಥದ್ದು. ಮೀನರಾಶಿಯವ್ರಿಗೂ ಸಹಿತ ಹಣದ ವಿಚಾರ ಅಥವಾ ಫ್ಯಾಮಿಲಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಆ ವಿಚಾರವಾಗಿ ಇವತ್ತಿನ ದಿನ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೆಂಪು ದಾಸವಾಳವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಈ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ. ಮಿಕ್ಕ ವಿಚಾರ ಸಾಧಾರಣ ಇವತ್ತಿನ ದಿನ. ಕೊನೆಯದಾಗಿ ನಾನು ತಿಳಿಸ್ತಕ್ಕಂಥ ವಿಚಾರ ನೋಡಿ, ಬಹಳ ವಿಶೇಷವಾಗಿ ಸರ್ವಸಿದ್ಧಿ ಯಂತ್ರ ಅದು ಬರೆಯೋದನ್ನ ನಿಮ್ಮ ಡಿಸ್ಪ್ಲೇಲಿ ತೋರಿಸ್ತದೆ. ಆ ಡಿಸ್ಪ್ಲೇಲಿ ತೋರಿಸ್ತಕ್ಕಂಥದ್ದನ್ನ ಚ ಕರೆಕ್ಟಾಗಿ ಏನಾದರೂ ಸ್ಕ್ರೀನ್ಶಾಟ್ ತಕ್ಕಂತಕ್ಕಂಥ ಕೆಲಸ ಮಾಡಿ, ಸ್ಕ್ರೀನ್ಶಾಟ್ ತಕ್ಕೊಂಡು ಈ ಯಂತ್ರವನ್ನು ಏನರಿಂದ ಬರಿಬೇಕು ವಿಶೇಷವಾಗಿ, ಇದು ಬಹಳ ಮುಖ್ಯ. ಒಂದು ಬಿಳಿ ಪೇಪರಲ್ಲಾದರೂ ಬರೀರಿ. ಬಹಳ ವಿಶೇಷವಾಗಿ ಬರೀತಕ್ಕಂಥದ್ದು ಕುರಿಯ ಹಾಲಿನ ಸಹಾಯದಿಂದ. ನಾನು ತೋರಿಸ್ತೀನಿ ಆ ಯಂತ್ರವನ್ನು. ಆ ಯಂತ್ರ ಏನೇನು ಅಕ್ಷರಗಳನ್ನ ಬರೆದಿದ್ದೀನೋ ಆ ಅಕ್ಷರಗಳನ್ನು ತೋರಿಸಿದೆಯೋ ಅದನ್ನು ಯಥಾಸ್ಥಿತವಾಗಿ ಹಾಗೆ ಬರ್ಕೊಳ್ಳಿ. ಕುರಿಯ ಹಾಲಿನ ಸಹಾಯದಿಂದ ಸಂಧ್ಯಾಕಾಲದಲ್ಲಿ, ಯಾವುದೇ ಆದಂಥ ದಿನ ಸಂಧ್ಯಾಕಾಲದಲ್ಲಿ ಬರೀರಿ. ಬರೆದು ಅದನ್ನು ಪೂಜೆಯನ್ನು ಮಾಡಿ, ಗಂಧೋಪ ಉಪಚಾರಗಳನ್ನು ಮಾಡಿಕೊಂಡು ನೈವೇದ್ಯಗಳನ್ನು ಮಾಡಿ ನಿಮ್ಮ ಪ್ರಾರ್ಥನೆಯ ಯಂತ್ರದ ಮುಂದೆ ಇಟ್ಟು ಹೇಳ್ಕೋಬೇಕಾಗತ್ತೆ. ನಿಮ್ಮ ಯಾವುದು ಆ ಇಷ್ಟಾರ್ಥ ಸಿದ್ಧಿ ಆಗಿರ್ತಕ್ಕಂಥದ್ದು ಆದ ಯಂತ್ರವನ್ನು ಹೇಳ್ಕೊಂಡು ತದನಂತರ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ನೀವು ಹರಳಿ ಮರದ ಬುಡದಲ್ಲಿ ಇದನ್ನು ಊತಾಕ್ಬೇಕಾಗತ್ತೆ. ಹರಳಿ ಮರದ ಬುಡದಲ್ಲಿ ಊತಾಕಿ ಅಲ್ಲಿ ಸ್ವಲ್ಪ ಹಾಲನ್ನು ಬಿಟ್ಟು ತದನಂತರ ನೀವು ಅದೇ ಮಣ್ಣನ್ನು ಹಣೆಲಿಟ್ಕೋಬೇಕಾಗತ್ತೆ. ವಾರದ ಯಾವುದೇ ಒಂದು ವಾರದಲ್ಲಿ ಮಾಡ್ಬೋದು, ಇಂಥ ವಾರ ಅಂತ ಎಕ್ಸ್ಪೆಷಲಿ ಏನಿಲ್ಲ. ಎಕ್ಸ್ಪೆಷಲಿ ನಾವು ಹುಡುಕಬೇಕು ಅಂದರೆ ಶನಿವಾರ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಶನಿವಾರ ಮಾಡೋದ್ರಿಂದ ಇನ್ನಷ್ಟು ಬೇಗ ಪ್ರಗತಿಯಾಗುತ್ತೆ. ಯಾವುದೇ ರೆಸ್ಟ್ರಿಕ್ಷನ್ಸ್ ಏನಿಲ್ಲ, ಯಾವ ವಾರ ಆದರೂ ಮಾಡ್ಬೋದು. ವಿಶೇಷ ಶನಿವಾರಗಳಂದು ಮಾಡ್ತಕ್ಕಂಥದ್ದಿರುತ್ತೆ. ಆ ಯಂತ್ರವನ್ನು ಬರೆದು ಕುರಿಯ ಹಾಲಿನ ಸಹಾಯದಿಂದ ಬರೆದು ನೀವು ಮಣ್ಣಲ್ಲಿ ಊತಾಕ್ತಕ್ಕಂಥದ್ದು ಮಾಡಿ. ಮ್ಯಾಕ್ಸಿಮಮ್ ಒಂದ್ಸತಿ ಎರಡು ಒಂದ್ಸತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದೇ ಸತಿಗೆ ಆಗ್ಲಿಕ್ಕಿಲ್ಲ. ಹಲವಾರು ರಿಪಿಟೇಷನ್ಸ್ ಮಾಡಿದ್ರೆ ನಿಮ್ಮ ಕಾರ್ಯ ಸರ್ವಸಿದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಸರ್ವಸಿದ್ಧಿ ಕಾರ್ಯ ಯಂತ್ರ ಇದು, ಬರ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.